ಎಲ್ಲರಿಗೂ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡೋಂಥ ವಿಚಾರ ಏನು ಅಂದರೆ 3 ಬಕೆಟ್ ಸ್ಟ್ರಾಟಜಿ ಅಂತ ಹೇಳಿ. ಏನು 3 ಬಕೆಟ್ ಸ್ಟ್ರಾಟಜಿ ಅಂತಂದರೆ, ಅಲ್ಪಾವಧಿಗೆ ಮತ್ತು 5ರಿಂದ 7 ವರ್ಷದ ಒಂದು ಅವಧಿ ಅಥವಾ 3ರಿಂದ 5 ವರ್ಷದ ಒಂದು ಅವಧಿ, ಮಧ್ಯಾವಧಿ ಮತ್ತು ದೀರ್ಘಾವಧಿಯಲ್ಲಿ ಹೇಗೆ ಹೂಡಿಕೆಯನ್ನು ಮಾಡ್ಕೊತ ಹೋಗ್ಬೋದು. ಈ ಹೂಡಿಕೆಯನ್ನು ಮಾಡ್ಕೊತ ಹೋದ ಬಳಿಕ ಬರುವಂಥ ಆದಾಯ ಏನಿದೆ ಅದು ನಿಮ್ಮ ನಿವೃತ್ತಿಯ ಒಂದು ಜೀವನ ಹೇಗೆ ಸುಖವಾಗಿರುತ್ತೆ ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಏನಿದು 3 ಬಕೆಟ್ ಸ್ಟ್ರಾಟಜಿ? ಸರಿ, ಈಗ 3 ಬಕೆಟ್ ಸ್ಟ್ರಾಟಜಿನ ವಿವರಣೆನ ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೇ ಬಕೆಟ್ ಅಂತ ನಾವೇನು ಹೇಳ್ತೀವಿ, ಅದನ್ನು ನಾವು ಅಲ್ಪಾವಧಿ ಬಕೆಟ್ ಅಂತ ಹೇಳ್ತೀವಿ. ಅಂದರೆ ನನ್ನ ವೈಯಕ್ತಿಕವಾಗಿ ನನಗೆ ಒಂದು ನಿವೃತ್ತಿ ವಯಸ್ಸು ಬಂತು ಅಂದಾಗ ಆ ನಿವೃತ್ತಿ ವಯಸ್ಸಲ್ಲಿ ನನಗೆ ಆಗಬರುವಂತಹ ಖರ್ಚುಗಳೆಷ್ಟಿರಬಹುದು, ಆ ಖರ್ಚಿನ ಅನ್ವಯ ನಾನು ಹೇಗೆ ಮನೆಯನ್ನು ನಿಯಂತ್ರಿಸ್ಕೊಂಡು ಹೋಗ್ಬೋದು, ಬಂದಂಥ ಒಂದು ದುಡ್ಡನ್ನು. ನನ್ನ ಬಳಿ ವೈಯಕ್ತಿಕವಾಗಿ ನನ್ನ ಬಳಿ ಯಾವುದೇ ರೀತಿ ಪೆನ್ಷನ್ ಇಲ್ಲ, ಪೆನ್ಷನ್ ಇಲ್ಲದೇ ಸಹ ಹೇಗೆ ನಮ್ಮ ಜೀವನವನ್ನು ನಡೆಸ್ಕೊಂಡು ಹೋಗ್ಬೋದು, ಖರ್ಚನ್ನು ಮಾಡ್ಕೊಂಡು ಹೋಗ್ಬೋದು ಅನ್ನೋದನ್ನು ಈ 3 ಬಕೆಟ್ ಚಾಲೆಂಜ್ ಮೂಲಕ ನಾವು ತಿಳ್ಕೊಬೋದು. ಮೊದಲನೇ ಬಕೆಟ್ ಅನ್ನೋದೇನಿದೆ ಅದು shortterm bucket ಅಂತ ಕರಿತೀವಿ. ಈ ಮೊದಲನೇ ಬಕೆಟನ್ನು ನಾವು ಸರಾಸರಿಯಾಗಿ 1ರಿಂದ 2 ವರ್ಷದ ನಮ್ಮ ಏನು ತಿಂಗಳ ಸಂಬಳ ಏನಿದೆ ಅದರ ವಾರ್ಷಿಕ ಸಂಬಳ ಎಷ್ಟು ಬರುತ್ತೋ ಅದು 1 ಅಥವಾ 2 ವರ್ಷದ ವಾರ್ಷಿಕ ಸಂಬಳವನ್ನು shortterm ಬಕೆಟಲ್ಲಿ ನಾವು ಇಡ್ತೀವಿ. ಈ ಮೊದಲ ಬಕೆಟ್ ಅಥವಾ ಅಲ್ಪಾವಧಿ ಬಕೆಟ್ನಲ್ಲಿ, ಈ shortterm ಬಕೆಟಲ್ಲಿ 1ರಿಂದ 3 ವರ್ಷಕ್ಕೆ ಆಗುವಂತಹ ಸಂಬಳದ ಒಂದು ಮೊತ್ತ ಏನಿದೆ ಅದನ್ನು ನಾವು ಎಮರ್ಜೆನ್ಸಿ ಫಂಡ್ ಅಂತ ಹೇಳಿ ಕನ್ಸಿಡರ್ ಮಾಡಿ ಇಡ್ತೀವಿ. ಈ ಎಮರ್ಜೆನ್ಸಿ ಫಂಡ್ ಅಂತ ನಾವು ಕನ್ಸಿಡರ್ ಮಾಡಿ ಇಡೋದ್ರಿಂದ ಇದು ಹೆಚ್ಚಾಗಿ ಒಂದು ಬ್ಯಾಂಕ್ ಅಕೌಂಟ್ನಲ್ಲಿ, ಸೇವಿಂಗ್ಸ್ ಅಕೌಂಟಲ್ಲಿ ನಾವು ಜಮಾ ಮಾಡುವಂತಹ ಒಂದು ಹಣವಾಗಿ ಇರುತ್ತೆ. ಅದು 2 ವರ್ಷದ ಸಂಬಳದ ಒಂದು ಮೊತ್ತ. ಇದನ್ನು ಬ್ಯಾಂಕ್ SB ಅಕೌಂಟಲ್ಲಿ ಇಡಬಹುದು ಅಥವಾ ಮನಿ ಮಾರ್ಕೆಟ್ ಫಂಡ್ ಅಂತ ಕರೆಯಲ್ಪಡುವಂತಹ ಲಿಕ್ವಿಡ್ ETFs ಅಂತ ಕರೆಯಲ್ಪಡುವಂತಹ ಲಿಕ್ವಿಡ್ ಫಂಡ್ಸ್ನಲ್ಲಿ ಇಡಬಹುದು, ಮ್ಯೂಚುವಲ್ ಫಂಡ್ಸ್ನಲ್ಲಿ ಇಡಬಹುದು, ಲಿಕ್ವಿಡ್ ಮ್ಯೂಚುವಲ್ ಫಂಡ್ಸ್. ಹಾಗೆ ultra short term mutual fund ಅಂತ ಇದೆ, ಅದರಲ್ಲಿ ನೀವು ಹಾಕಿಡ್ಬೋದು. ಹಾಗೆ ನಿಮಗೆ ಹೆಚ್ಚಾಗಿ ಈ ಹಣ ಬೇಕು ಅಂತಂದಾಗ ಆ ಹಣ ಕ್ಯಾಶ್ ಕಾಂಪೊನೆಂಟ್ ಆಗಿರೋದಕ್ಕೋಸ್ಕರ ಟ್ರೆಷರಿ ಬಿಲ್ಸ್ ಅಂತೇಳಿ ನಮ್ಮ ಸರ್ಕಾರ ಏನಿದೆ ಪ್ರತಿ 3 ತಿಂಗಳಿಗೆ ಒಂದ್ಸಲ ಮೆಚೂರ್ ಆಗುವಂತಹ, ಅಂದರೆ 90 ದಿನಗಳ ಅವಧಿಯಲ್ಲಿ ಮೆಚೂರ್ ಆಗುವಂತಹ ಟ್ರೆಷರಿ ಬಿಲ್ಸ್ನಲ್ಲಿ ಹೂಡಿಕೆ ಮಾಡುವಂಥ ವಿಷಯ ಆಗಿರ್ಬೋದು. ಇದೆಲ್ಲವೂ ಸಹ ಈ 1ರಿಂದ 2 ವರ್ಷಕ್ಕೆ ಆಗುವಂತಹ ಒಂದು ಸಂಬಳದ ಮೊತ್ತ ಏನಿದೆ ಅದರ ಆ ಮೊತ್ತದ ಹಣವನ್ನು ಈ ಒಂದು ಎಮರ್ಜೆನ್ಸಿ ಫಂಡಲ್ಲಿ ಇಟ್ಟರೆ ನಮಗೇನು ಅಂದರೆ ಅವಶ್ಯಕತೆ ಇದ್ದಾಗ ಆ ಹಣವನ್ನು ನಾವು ತಗೊಬೋದು. ಆ ಹಣವನ್ನು ಮತ್ತೆ ರೀಫ್ಯೂಲ್ ಮಾಡ್ತಾ ಹೋಗಬೇಕು. ರೀಫ್ಯೂಲ್ ಅಂದರೆ ಹೇಗೆ ನಾವು ಗಾಡಿಯನ್ನು ಓಡಿಸ್ಬೇಕಾದ್ರೆ ರಿಸರ್ವಿಂದ ಮತ್ತೆ ನಾವು ಫ್ಯೂಲನ್ನು ಹಾಕ್ಕೊಂಡಾಗ, ಪೆಟ್ರೋಲ್ ಹಾಕಿದಾಗ ಮತ್ತೆ ಟ್ಯಾಂಕು ಜಾಸ್ತಿ ಆಗುತ್ತೆ. ಆ ರೀತಿ ಖರ್ಚಾದ ಬಳಿಕ ಮತ್ತೆ ಆ ಹಣವನ್ನು ಮತ್ತೆ ಅದರಲ್ಲಿ ಆ ಒಂದು ಬಕೆಟ್ನಲ್ಲಿ ಡೆಪಾಸಿಟ್ ಮಾಡ್ತಾ ಹೋಗಬೇಕು ಅನ್ನೋಂಥ ವಿಚಾರ. midterm ಅಂತ ಕರೆಯಲ್ಪಡುವಂತಹ ಮಧ್ಯಾವಧಿಯ ಒಂದು ಬಕೆಟ್ ಏನು ಅಂತಂದರೆ, ಇದು 3ರಿಂದ 7 ವರ್ಷಕ್ಕೆ ಅನುಗುಣವಾದಂತಹ ಒಂದು ಸಂಬಳದ ಮೊತ್ತ ಏನಿದೆ ಅದನ್ನು ಈ ಬಕೆಟಲ್ಲಿ ಇಟ್ಕೊಂಡು ಹೋಗೋದು. ಕೆಲವು ಬಾರಿ ಈ ಒಂದು ಮೊತ್ತ ಏನಿದೆ ಅದು ಖರ್ಚಿಗೆ ಕೂಡ ನಾವು ಅದನ್ನು ಪ್ಲ್ಯಾನಿಂಗ್ ಮಾಡ್ಕೊಂಡು ಹೋಗ್ಬೋದು. ಅಂದರೆ ಸರಾಸರಿಯಾಗಿ ಈಗ ಓರ್ವ ವ್ಯಕ್ತಿಗೆ ಒಂದು 1 ಲಕ್ಷ ರೂಪಾಯಿ ಖರ್ಚಾಗುತ್ತೆ ತಿಂಗಳಿಗೆ ಅಂತ ಅಂದ್ಕೊಳ್ಳೋದಾದರೆ, ಅದನ್ನು ಈ 3ರಿಂದ 7 ವರ್ಷಕ್ಕೆ ಎಷ್ಟಾಗುತ್ತೆ ಅನ್ನೋದು ಲೆಕ್ಕಾಚಾರ ಮಾಡಿಕೊಂಡು ಆ ಒಂದು ಬಕೆಟನ್ನು ಮಧ್ಯ ಬಕೆಟಾಗಿ ಇಟ್ಕೊಬೋದು ಅಥವಾ ಮಿಡಲ್ ಬಕೆಟ್ ಅಂತ ಇಟ್ಕೊಬೋದು. ಅದೇ ರೀತಿ ಫಸ್ಟ್ ಬಕೆಟಲ್ಲೂ ಅದೇ ಥರನೇ 1ರಿಂದ 2 ವರ್ಷಕ್ಕಾಗುವಂಥ ಖರ್ಚನ್ನ ಸಹ ಪ್ಲ್ಯಾನ್ ಮಾಡ್ಕೊಂಡು ಇಡ್ಬೋದು. ಒಂದೇ ಸಂಬಳದ ಮೊತ್ತ ಅಥವಾ ಖರ್ಚಿನ ಮೊತ್ತವನ್ನು ಪ್ಲ್ಯಾನ್ ಮಾಡಿಕೊಂಡು ಈ ಬಕೆಟ್ಸ್ನಲ್ಲಿ ಇಟ್ಕೊತ ಹೋಗ್ಬೋದು ಅನ್ನೋಂಥ ವಿಚಾರ. ಈ ಮಧ್ಯಾವಧಿಯಲ್ಲಿರುವಂತಹ ಬಕೆಟ್ ಯಾವ್ಯಾವ ಹಣಕಾಸಿನ ಯಂತ್ರದಲ್ಲಿ ಹಾಕಬಹುದು? ಯಾಕಂದರೆ ಹೆಚ್ಚಾಗಿ ಕ್ಯಾಶ್ ಆಗೇ ಇರುವಂತಹ ಬಕೆಟ್ 1ಇಂದ ಕ್ಯಾಶ್ಗಿಂತ ಸ್ವಲ್ಪ ಒಂದು ಪಟ್ಟು ಹೆಚ್ಚಿನ ಇರುವಂತಹ ಕಾರ್ಪೊರೇಟ್ ಬಾಂಡ್ಗಳಾಗಿರ್ಬೋದು, ಗೌರ್ಮೆಂಟ್ ಬಾಂಡ್ಗಳಾಗಿರ್ಬೋದು, ಇವು ಫಿಕ್ಸ್ಡ್ ಆಗಿರುವಂತಹ ಫಿಕ್ಸ್ಡ್ ಡೆಪಾಸಿಟ್ಗಳಾಗಿರಬಹುದು. ಇವೆಲ್ಲವೂ ಸಹ ನಮಗೆ ಈ ಒಂದು 3ರಿಂದ 5 ವರ್ಷ ಅವಧಿಯ ಬಕೆಟ್ನಲ್ಲಿ ಬರುತ್ತೆ. ಸಾವರಿನ್ ಗೋಲ್ಡ್ ಬಾಂಡ್ ಅಂತ ಕರೆಯಲ್ಪಡುವಂಥ ಬಂಗಾರದ ಚಿನ್ನದ ಬಾಂಡ್ ಸಹ ಈ 3ರಿಂದ 5 ವರ್ಷ ಅವಧಿಯ ಬಕೆಟಲ್ಲಿ ಬರುತ್ತೆ. ಕಾರಣ, ಆ ಒಂದು ಬಾಂಡ್ ಮೆಚ್ಯೂರ್ ಆಗೋಕ್ಕೆ 5 ವರ್ಷ ಬೇಕು ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ಅಂದರೆ ಲಾಕ್ ಇನ್ ಪೀರಿಯಡ್ ಬ್ರೇಕ್ ಆಗೋಕ್ಕೆ, ಮೆಚ್ಯೂರ್ ಆಗೋಕ್ಕೆ 8 ವರ್ಷದ ಅವಧಿ ಅಂತ ಹೇಳ್ತಾರೆ. ಆದ್ದರಿಂದ ಮಧ್ಯಭಾಗದಲ್ಲಿರುವಂಥ ಒಂದು ಎರಡನೆಯ ಒಂದು ಬಕೆಟ್ನಲ್ಲಿ ಈ ಒಂದು ಅಲ್ಪಾವಧಿಯಲ್ಲಿ ಅಲ್ಲದೇ ಮಧ್ಯಾವಧಿಯಲ್ಲಿ ಇರುವಂತಹ ಹಣಕಾಸಿನ ಯಂತ್ರದಲ್ಲಿ ಹೂಡಿಕೆ ಮಾಡಿಕೊಂಡು ಇರಬಹುದು ಅನ್ನೋಂಥ ವಿಚಾರ. ಒಂದು ವೇಳೆ ಈ ಹಣಕಾಸಿನ ಯಂತ್ರದಲ್ಲಿ ಹಾಕಿದಂಥ ಹೂಡಿಕೆ ಮೆಚ್ಯೂರಿಟಿ ಕಂಡಲ್ಲಿ ಆ ಮೆಚ್ಯೂರಿಟಿಯ ಹಣ ಏನಿದೆ ಅದು ನಿಮಗೆ ಅಲ್ಪಾವಧಿಗೆ ಅವಶ್ಯಕತೆ ಇದೆ ಅಂದರೆ ಅದನ್ನು ನೀವು ಮತ್ತೆ ಇಲ್ಲಿ ವರ್ಗಾವಣೆ ಮಾಡ್ಕೊಬೋದು. ಅದೇ ರೀತಿ ಆ ಮಧ್ಯ ಭಾಗದಲ್ಲಿರುವಂಥ ಬಕೆಟ್ ಏನಿದೆ, ಎರಡನೇ ಬಕೆಟ್ ಏನಿದೆ ಅದನ್ನು ಮತ್ತೆ ನೀವು ರೀಫಿಲ್ ಮಾಡ್ಕೊಬೋದು ಅನ್ನೋಂಥ ವಿಚಾರ. ಮೂರನೆಯ ಬಕೆಟ್ ಏನಿದೆ ಅದು ಅಂತಿಮವಾದಂಥ ಬಕೆಟ್. ಆ ಮೂರನೆಯ ಬಕೆಟ್ ಅನ್ನೋದನ್ನು ಈ 7ರಿಂದ 15 ವರ್ಷದ ಅವಧಿ ಅಂತ ಇಟ್ಕೊಬೋದು. ದೀರ್ಘಾವಧಿ ಲಾಂಗ್ ಟರ್ಮ್ ಬಕೆಟ್ ಅಂತ ನಾವೇನು ಕರಿತೀವಿ. ಈ ದೀರ್ಘಾವಧಿ ಬಕೆಟಲ್ಲಿರುವಂತಹ ಹಣ ಏನಿದೆ ಅದು ಹೆಚ್ಚಾಗಿ ಬೆಳೆಯುವಂತಹ, ಅಂದರೆ ಗ್ರೋತ್ ಆಸ್ಪೆಕ್ಟ್ ಇರುವಂತಹ ಒಂದು ಬಕೆಟ್ ಆಗಿರುತ್ತೆ. ಸೊ ಪ್ರಗತಿ ಹೊಂದುವಂತಹ ಒಂದು ಬಕೆಟ್ ಅಂತ ನಾವು ಅದನ್ನು ಕರಿಬೋದು. ಯಾವಾಗ ಈ ಗ್ರೋತ್ ಆಸ್ಪೆಕ್ಟ್ ಅನ್ನುವಂಥ ಪದ ಬರುತ್ತೋ, ಪ್ರಗತಿ ಅನ್ನುವಂಥ ಪದ ಬರುತ್ತೋ, ಆವಾಗ ನಾವು ಹಾಕುವಂಥ ಹಣ ಏನಿದೆ ಅದು ಬೆಳೀತಾ ಹೋಗಬೇಕು. ಒಂದು ಪಟ್ಟು ಎರಡು ಪಟ್ಟು ಅಲ್ಲದೇ ಅದು ಕಾಂಪೌಂಡ್ ಇಂಟ್ರೆಸ್ಟಿನ ಮೂಲಕ ಹೆಚ್ಚಾಗಿ ಅದನ್ನು ಬೆಳೆಯುವಂತಹ ಒಂದು ಹಣಕಾಸಿನ ಯಂತ್ರದಲ್ಲಿ ನಾವು ಹಾಕಬೇಕಾಗುತ್ತೆ ಹಣನ. ಮೂರನೇ ಬಕೆಟಲ್ಲಿ ಹಾಕುವಂಥ ಹಣ ಯಾವುದು ಅಂತ ನಾವು ನೋಡೋದಾದರೆ, ಯಾವ್ಯಾವ ಹಣಕಾಸಿನ ಯಂತ್ರದಲ್ಲಿ ನಾವು ಅದನ್ನು ಹಾಕ್ಬೋದು ಅಂತ ಹೇಳೋದಾದರೆ, sharemarket ಲ್ಲಿ ಹಾಕೋದಾಗಿರ್ಬೋದು, ರಿಯಲ್ ಎಸ್ಟೇಟಲ್ಲಿ ಹಾಕೋದಾಗಿರ್ಬೋದು. ಅದೇ ರೀತಿ ನಾವು ಇನ್ನೂ ದೀರ್ಘವಾಗಿ ಹೇಳೋದಾದರೆ ಇತ್ತೀಚಿನ ದಿನಗಳಲ್ಲಿ ಕ್ರಿಪ್ಟೋ ಕರೆನ್ಸಿ ಅಂತ ಕರೆಯಲ್ಪಡುವಂತಹ ಬಿಟ್ಕಾಯಿನಲ್ಲಿ ಹಾಕುವಂಥ ವಿಚಾರ ಆಗಿರ್ಬೋದು. ಆದರೆ ಇದರಲ್ಲೆಲ್ಲ ಸಹ ನಾವು ಗಮನ ಹರಿಸಿ ರಿಸ್ಕ್ ಜಾಸ್ತಿ ಇರುತ್ತೆ ಈ ಒಂದು ಬಕೆಟಲ್ಲಿ. ದೀರ್ಘಾವಧಿಯಲ್ಲಿ ಇದು ಏರಿಕೆ ಕಾಣುತ್ತೆ ಅನ್ನುವಂಥ ನಂಬಿಕೆ ಇರುವಂತಹ ಹಣಕಾಸಿನ ಯಂತ್ರದಲ್ಲೇ ಹಾಕಬೇಕು. ನಾನು ಹೇಳಿದೆ ಅಂದ ತಕ್ಷಣ ಸ್ಟಾಕ್ ಮಾರ್ಕೆಟಿಗೆ ಹಾಕಿ ಅಂತಲ್ಲ, ನಾನು ಹೇಳಿದೆ ಅಂದ ತಕ್ಷಣ ನೀವು ಕ್ರಿಪ್ಟೋ ಕರೆನ್ಸಿ ಬಿಟ್ಕಾಯಿನ್ಗೆ ಹಾಕಿ ಅನ್ನೋದಲ್ಲ. ಇದು ಒಂದು ಶಿಕ್ಷಣಕ್ಕೆ, ಅಂದರೆ ನಿಮಗೆ ಫಿನಾನ್ಷಿಯಲ್ ಅವೇರ್ನೆಸ್ಸಿಗೋಸ್ಕರ ಮಾಡುವಂಥ ಒಂದು ವಿಡಿಯೋ ಆಗಿದೆ. ಇದು ನಿಮಗೆ investment ಮಾಡಿ ಅನ್ನುವಂಥ ಒಂದು ವಿಡಿಯೋ ಅಲ್ಲ ಅನ್ನೋದನ್ನು ಇಲ್ಲಿ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದ್ದರಿಂದ ಈ ಗ್ರೋತ್ ಬಕೆಟಲ್ಲಿ sharemarket ಲ್ಲಿ ನೀವು ಹಾಕ್ಬೋದು ದುಡ್ಡು, ಅದು ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆ ಆಗುತ್ತೆ. ಅದೇ ರೀತಿ ಲೆಂಡಿಂಗ್ ಅಂದರೆ peer to peer lending platform ಬಂದಿದೆ ಈಗ. ಅಂದರೆ ಅತ್ಯಂತ ಅಧಿಕ ಬಡ್ಡಿಗೆ ನೀವು ಸಾಲವನ್ನು ನೀವು ನೀಡಬಹುದು. ಹಲವಾರು ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ಗಳ ಮೂಲಕ ನೀವು ಅದನ್ನು ಕೊಡ್ಬೋದು ಅನ್ನುವಂಥ ವಿಷಯ ಆಗಿದೆ. ಹೆಚ್ಚಿನ ಬಡ್ಡಿ ದರ ಸಿಗುತ್ತೆ ಇದರಲ್ಲಿ. ಹಾಗೆ ರಿಸ್ಕು ಜಾಸ್ತಿ ಇರುತ್ತೆ. ರೀಟ್ಸ್ ಅಂತ ಕರೆಯಲ್ಪಡುವಂತಹ ರಿಯಲ್ ಎಸ್ಟೇಟ್ ಇನ್ಫ್ರಾಸ್ಟ್ರಕ್ಚರ್ ಟ್ರಸ್ಟ್ ಅಂತ ಇದೆ. ಅದರಲ್ಲಿ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡ್ತಾರೆ ಹಣವನ್ನು ತಗೊಂಡು, ಅದನ್ನು ಈ ಒಂದು ಗ್ರೋತ್ ಬಕೆಟಲ್ಲಿ ನೀವು ಇಡ್ಬೋದು. ಪ್ರಾಪರ್ಟಿ ನೀವು ಸ್ಪ್ಲಿಟ್ ಮಾಡಿಕೊಂಡು ಅದನ್ನು ನೀವು ಪ್ರಾಪರ್ಟಿ ಶೇರ್ಸ್ಗಳ ಮೂಲಕ ನೀವು ಕೂಡ ಒಂದು ಆಸ್ತಿಯ ಅಥವಾ ಒಂದು ರಿಯಲ್ ಎಸ್ಟೇಟ್ ಪ್ರಾಪರ್ಟಿಯ ಒಂದು ಭಾಗವನ್ನು ನೀವು ಶೇರಿನ ಮೂಲಕ ತೊಗೊಬೋದು. ಅದನ್ನು ಸಹ ನೀವು ಈ ಗ್ರೋತ್ ಬಕೆಟಲ್ಲಿ ಇಟ್ಕೊಬೋದು ಅನ್ನುವಂಥ ವಿಚಾರ. ಯಾಕಂದರೆ ದೀರ್ಘಾವಧಿಯಲ್ಲಿ ರಿಯಲ್ ಎಸ್ಟೇಟ್ ಮಾರ್ಕೆಟು ಮೇಲೆ ಹೋಗ್ತಾ ಇರುತ್ತೆ. ಮತ್ತು ಬಂಗಾರದಲ್ಲೂ ಸಹ ನೀವು ಒಂದು ಪಾರ್ಟನ್ನು ಇಟ್ಕೊಬೋದು. ಆದರೆ ಹೆಚ್ಚಾಗಿ ನೀವು ಗ್ರೋತ್ ಓರಿಯೆಂಟೆಡ್ ಕಂಪನೀಸ್ಗಳಲ್ಲಿ ಡಿವಿಡೆಂಡ್ ಕೊಡುವಂತಹ ಕಂಪನಿಗಳ ಒಂದು ಶೇರ್ ಏನಿದೆ, ಗ್ರೋತ್ ಆಗುವಂಥ ಶೇರ್ಗಳಾಗಿರ್ಬೋದು, ಡಿವಿಡೆಂಡ್ ಕೊಡುವಂಥ ಶೇರ್ಗಳಾಗಿರ್ಬೋದು, ಹಾಗೆ ರೀಟ್ಸ್ಗಳಾಗಿರ್ಬೋದು, ಹಾಗೆ ಕ್ರಿಪ್ಟೋಸ್ಗಳಾಗಿರ್ಬೋದು, ರಿಯಲ್ ಎಸ್ಟೇಟ್ಗಳಾಗಿರ್ಬೋದು, ಪ್ರಾಪರ್ಟಿ investing ಆಗಿರ್ಬೋದು, ಇನ್ವಾಯ್ಸ್ ಡಿಸ್ಕೌಂಟಿಂಗ್ಸ್ಗಳಾಗಿರ್ಬೋದು, ಅಥವಾ ಪಿಯರ್ ಟು ಪಿಯರ್ ಲೆಂಡಿಂಗ್ ಆಗಿರ್ಬೋದು. ಇವೆಲ್ಲವೂ ಸಹ ಹೈ ರಿಸ್ಕ್ ಹೈ ರಿಟರ್ನ್ ಕೊಡುವಂತಹ ಒಂದು ಅಸೆಟ್ ಕ್ಲಾಸ್ ಅಂತ ನಾವೇನು ಕರಿತೀವಿ, ಇದನ್ನು ಹೆಚ್ಚಾಗಿ ದೀರ್ಘಕಾಲದಲ್ಲಿ ಆ ದೀರ್ಘಕಾಲದ ಬಕೆಟಲ್ಲಿ ಇಟ್ಕೊಳ್ಳೋದು ಸೂಕ್ತ ಅನ್ನೋದನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಈ 3 ಬಕೆಟ್ ಒಂದು ಹಣವನ್ನು ಹೇಗೆ ನಾವು 3 ಬಕೆಟಲ್ಲಿ ವಿಂಗಡಿಸೋದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ. ಇದು ಒಂದು ಎಜುಕೇಷನ್ ಪರ್ಪಸ್ಸಿಗೆ ಮಾತ್ರ ನಾನು ಹೇಳುವಂಥ ಒಂದು ವಿಚಾರ ಇದೆ. ನಿಮಗೆ ಯಾವುದು ಸೂಕ್ತವಾಗಿದೆ ಅನ್ನೋದನ್ನು ನಿಮ್ಮ ಹಣಕಾಸಿನ ತಜ್ಞರ ಬಳಿ ನೀವು ಅದನ್ನು ಚರ್ಚೆ ಮಾಡಿ ಸೂಕ್ತವಾದಂಥ ಒಂದು ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಮುಖೇನ ನಿರ್ಧಾರವನ್ನು ನೀವು ಅವರ ಬಳಿ ಸಲಹೆಗಳನ್ನು ನೀವು ಪಡ್ಕೊಂಡ ನಂತರ ಮಾಡಿ ಅಂತ ಹೇಳಲಿಕ್ಕೆ ನಾನು ಇಲ್ಲಿ ಇಷ್ಟಪಡ್ತಾ ಇದ್ದೀನಿ. ಇದು ಕೇವಲ ಒಂದು ಜಾಗೃತಿಗೋಸ್ಕರ ಮಾಡುವಂಥ ಒಂದು ವಿಡಿಯೋ ಆಗಿದೆ. ಈ ವಿಡಿಯೋ ತಮಗೆ ಹಿಡಿಸಿದಲ್ಲಿ ಲೈಕ್ ಮಾಡಿ, ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.